ಹಾಯ್ ಎಲ್ರಿಗೂ ನಮಸ್ಕಾರ. ನಿಮ್ಮ ಅನಿತಾ ವಿಲೇಜ್ ವ್ಲಾಗ್ಸು. ಏನಪ್ಪ ಇವತ್ತಿನ ಲಾಗ್ ಅಂತ ಹೇಳಿದ್ರೆ, ಬೆಳಗಿನ ಸಾಯಂಕಾಲದವರೆಗೂ ಏನೇನು ಕೆಲಸ ಮಾಡ್ತೀನಿ ಅನ್ನೋದು. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತೀನಿ. ಎದ್ಬಿಟ್ಟು ಹಸುಗಳಿಗೆಲ್ಲ ಬೂಸೆ ಎಲ್ಲ ಇಟ್ಬಿಟ್ಟು ಇವಾಗ ನೆಕ್ಸ್ಟು ಒಂದೊಂದೇ ಹಸುನ ಹಾಲು ಕರ್ದು ಕರ್ದು ಹೊರಗಡೆ ಕಟ್ಟಾಕ್ತೀನಿ. ಆಮೇಲೆ ಇವಾಗ ಹಾಲು ಕರಿತಾ ಇದ್ದೀನಿ ನೋಡಿ. ಆಮೇಲೆ ನೆಕ್ಸ್ಟ್ ಹಾಲೆಲ್ಲ ಕರ್ದಾಯಿತು. ನೆಕ್ಸ್ಟು ಎಲ್ಲ ಸಗಣಿ ಎಲ್ಲ ಬಾಚ್ಬಿಟ್ಟು ಆಮೇಲೆ ಎಲ್ಲ ಕೊಟ್ಟಿಗೆ ಎಲ್ಲ ಕ್ಲೀನಾಗಿ ತೊಳಿಬೇಕು. ಆಯ್ತು, ಇವಾಗ ಹಾಲಿನ ಕ್ಯಾನಿಂದ ಹಾಲೆಲ್ಲ ತೆಗೆದ್ಬಿಟ್ಟು ಇವಾಗ ಕ್ಯಾನೊಳಗೆ ಹಾಕ್ತಾಯಿದ್ದೀನಿ. ಇನ್ನೇನು ಟೈಮ್ ಆಗಿದೆ. ನೆಕ್ಸ್ಟ್ ಇವಾಗ ಕೊಟ್ಟಿಗೆ ಎಲ್ಲ ತೊಳಿಬೇಕು, ಕ್ಲೀನಾಗಿ ತೊಳೆದ್ಬಿಟ್ಟು ಇವಾಗೆಲ್ಲ ತೊಳಿತಾ ಇದ್ದೀನಿ ನೋಡಿ. ಅಂದರೆ ಇವಾಗೇನು ಅದರ ಈ ಥರ ಎಲ್ಲ ಪೈಪೇನಿಲ್ಲ, ಮಾಮೂಲಿ ಸ್ವಲ್ಪ ದೂರ ಇದೆ ಸಿಂಟ್ಯಾಕ್ಸ್, ಅಲ್ಲಿಂದನೇ ಪೈಪ್ ಹಾಕೊಬಿಟ್ಟು ಬಕೆಟ್ಗೆ ನೀರು ಬಿಟ್ಕೊಂಡು ಹಂಗೆ ತೊಳೆಯೋದು ನೋಡಿ. ತೊಳಿತಾ ಇದ್ದೀನಿ. ಸ್ವಲ್ಪ ದೊಡ್ಡದು ಕೊಟ್ಟಿಗೆ, ಎಷ್ಟು ಒಂದು ನಾಲ್ಕು ಹಸು ಇದ್ದಾವೆ, ಒಂದೆರಡು ಕರು ಇದೆ, ಒಂದು ಎಮ್ಮೆ ಇದೆ. ಆಯಿತು, ಎಲ್ಲ ಕೊಟ್ಟಿಗೆ ಎಲ್ಲ ತೊಳೆದಾಯ್ತು. ನೆಕ್ಸ್ಟು ಒಂದು ಎಮ್ಮೆ ಇದೆ, ಅದ್ರದ್ದು ಹಾಲು ಕರಿಯೋಕ್ಕೋಸ್ಕರ ಹೋಗ್ತಾ ಇದ್ದೀನಿ ಇವಾಗ. ಅದು ಎಮ್ಮೆ ಅಂದರೆ ಮನೆಗೋಸ್ಕರ ಇಟ್ಕೊಂಡಿರೋದು ಅಷ್ಟೇ, ಮನೆಗೆ ಹಾಲು ಬೇಕು ಅನ್ನೋ ಕಾರಣಕ್ಕೋಸ್ಕರ, ಇನ್ನೇನಿಲ್ಲ. ಆಮೇಲೆ ನೆಕ್ಸ್ಟು ಕುರಿ ಇದೆ, ಒಂದು ಆರು ಒಂದು ಏಳು ಕುರಿ ಇದೆ, ಅದನ್ನು ತೋರಿಸಿಲ್ಲ ಅಷ್ಟೇ ಇವಾಗ. ಆಮೇಲೆ ಇವಾಗ ಹಾಲು ಕರ್ಕೊತಾ ಇದ್ದೀನಿ. ಟೈಮ್ ಆಗಿದೆ ಅಲ್ಲ, ಇನ್ನೇನು ಗಾಡಿ ಹಾಲಿನ ಗಾಡಿನೂ ಬರುತ್ತೆ, ಅಷ್ಟರೊಳಗೆ ಹಾಲು ಕರ್ಕೊಬಿಡೋಣ ಅಂದ್ಬಿಟ್ಟು ಕರ್ಕೊತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ಬೇರೆ ಬೇರೆ ಕೆಲಸ ಇದೆ, ಅದಕ್ಕೆ ಬೇಗನೆ ಬೇಗನೆ ಕೆಲಸ ಮಾಡ್ಕೋಬೇಕು. ಹಾಲು ಕರಿತಾ ಇದ್ದೀನಿ. ಚೆನ್ನಾಗಿರುತ್ತೆ ಮತ್ತು ಎಮ್ಮೆ ಹಾಲು ಫುಲ್ ವೈಟಾಗಿರುತ್ತೆ, ತುಂಬ ಗಟ್ಟಿ ಇರುತ್ತೆ ನೋಡಿ. ನಮ್ಮ ಮನೇಲಿ ಒಂದೇ ಒಂದು ಹುಂಜ ಇರೋದು ಅಷ್ಟೇ, ಒಂದು ನಾಲ್ಕು ಆರು ಏಳು ಯಾಟೆ ಇದ್ದಾವೆ. ಇವಾಗ ಹಾಲಿನ ಗಾಡಿ ಬಂತು, ಹಾಲು ಹಾಕಬೇಕು. ಇದು ಮಾಮೂಲಿ ಅಕ್ಷಯಕಲ್ಪ ಅಂತ ಇದೆ, ಅಲ್ಲಿಗೆ ಹಾಲು ಹಾಕೋದು ನಾವು. ಅವರೇ ಬರ್ತಾರೆ ಮನೆ ಹತ್ರ, ನಾವೇನು ಎಲ್ಲಿಗೂ ಹೋಗ್ಬೇಕಾಗಿಲ್ಲ, ಮನೆ ಹತ್ರನೇ ಬಂದು ಹಾಲು ಹಾಕಿಸ್ಕೊಂಡು ಹೋಗ್ತಾರೆ. ಹಾಲೆಲ್ಲ ಹಾಕಾಯ್ತು ಇವಾಗ. ನೆಕ್ಸ್ಟು ಕೊಟ್ಟಿಗೆನೂ ಎಲ್ಲ ತೊಳೆದಾಯ್ತು. ಇಷ್ಟು ದೊಡ್ಡ ಕೊಟ್ಟಿಗೆ ಇದೆ ನಮ್ಮದು, ಸುಮಾರು ಒಂದು ಐದೈದು ಹತ್ತು ಹಸು ಕಟ್ಟಾಕ್ಬೋದು. ನನ್ನ ನಮ್ಮ ಹತ್ರ ಒಂದು ನಾಲ್ಕು ಒಂದೆರಡು ಒಂದು ಆರು ಇದೆ ಅಷ್ಟೇ. ನೆಕ್ಸ್ಟ್ ಇವಾಗ ತಿಂಡಿ ಏನು ಅಂದರೆ ರೊಟ್ಟಿ ಮಾಡಿ ಗೊಡ್ಗರ ಮಾಡೋಣ ಅಂತ ಮಾಮೂಲಿ ಅಕ್ಕಿ ಹಸಿಟ್ಟು ಮತ್ತು ರಾಗಿ ಹಸಿಟ್ಟು ಮಿಕ್ಸ್ ಮಾಡಿ ಮಾಡೋದು. ಗೊಡ್ಗರ ಅಂದರೆ ಮಾಮೂಲಿ ಟೊಮೊಟೊ ಎಲ್ಲ ಬೇಯಿಸ್ಕೊಬಿಟ್ಟು ಈರುಳ್ಳಿನ ಹೆಚ್ಚಿಟ್ಕೊಂಡು ಆಮೇಲೆ ಒಗ್ಗರಣೆಗೆ ಹಾಕಿ ಒಂದು ಸ್ವಲ್ಪ ಜೀರಿಗೆ ಬೆಳ್ಳುಳ್ಳಿ ಎಲ್ಲನೂ ಜಜ್ಕೊಂಡು ಇಟ್ಕೋಬೇಕು. ಎಲ್ಲನೂ ಮಾಡಿ ಒಗ್ಗರಣೆಗೆ ಹಾಕ್ಬಿಟ್ಟು ಸ್ವಲ್ಪ ಲಾಸ್ಟಿಗೆ ಎಲ್ಲನೂ ಕಾಯಿ ತುರಿ ಎಲ್ಲ ಹಾಕಿದ್ರೆ ಗೊಡ್ಗರ ರೆಡಿ. ನಾವು ಜಾಸ್ತಿ ಮಾಡ್ಕೊ ತಿಂತೀವಿ ಮನೇಲಿ, ಜಾಸ್ತಿ ರೊಟ್ಟಿ ಗೊಡ್ಗರ ಎಲ್ಲ. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ, ನಮ್ಮ ಕಡೆ ಈ ಥರ ಮಾಡ್ತೀವಿ ನಾವು. ನೆಕ್ಸ್ಟ್ ಇನ್ನೇನು ತಿಂಡಿ ಎಲ್ಲ ತಿಂದಾಯಿತು, ಹಸುಗಳಿಗೆಲ್ಲ ಶೈಲಜ್ ಹಾಕೋಣ ಅಂದ್ಬಿಟ್ಟು ಎಲ್ಲ ತುಂಬ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಇದೆ, ಎಲ್ಲ ಖಾಲಿ ಆಯಿತು, ಮತ್ತೆ ತರಿಸ್ಕೋಬೇಕು. ನಾವು ಸ್ವಲ್ಪ ಬೆಳಿತೀವಿ, ಸ್ವಲ್ಪ ದುಡ್ಡಿಗೂ ಸ್ವಲ್ಪ ತಗೋತೀವಿ. ಒಂದೊಂದೇ ಒಂದೊಂದೇ ಒಂದು ನಾಲ್ಕಿದೆ, ಸಾಕಾಗಲ್ಲ ಮೇವು, ಸ್ವಲ್ಪ ತರಿಸ್ಕೋಬೇಕು. ಇವಾಗ ಕೊಟ್ಟಿಗೆ ಒಳಗೆ ತಗೊಂಡೋಗಿ ಎಲ್ಲ ಅದು ಎಲ್ಲ ಕಡೆಯೂ ಒಂದೊಂದು ಕಡೆ ಎಲ್ಲೆಲ್ಲಿ ಕಟ್ಟಾಕ್ತೀನಿ ಅಲ್ಲಲ್ಲಿ ಹಾಕಬೇಕು ಮೇವು. ಎಲ್ಲನೂ ಮೇವು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇವಾಗ ಇಟ್ಕೊಬರ್ಬೇಕು ಒಂದೊಂದೇ. ನಮಗೆ ತುಂಬ ಇಷ್ಟ ನನಗೆ ಹಳ್ಳೀಲಿ ಕೆಲಸ ಮಾಡಬೇಕಂದ್ರೆ, ಹಸುಗಳು ಪ್ರಾಣಿ ಸಾಕಬೇಕಂದ್ರೆ ಇನ್ನೂ ತುಂಬ ಇಷ್ಟ. ನಮ್ಮಮ್ಮನೇ ಎಲ್ಪ್ ಮಾಡ್ತಾರೆ, ನಾನು ನಮ್ಮಮ್ಮ ನನ್ನ ಮಗಳು ಅಷ್ಟೇ ಇರೋದು. ನಮ್ಮಮ್ಮನೂ ತುಂಬ ಎಲ್ಪ್ ಮಾಡ್ತಾರೆ ಪಾಪ, ಕುರಿ ಎಲ್ಲ ಮೇಯ್ಸ್ಕೊಬರ್ತಾರೆ. ಎಮ್ಮೆನೂ ಇದೆ, ನಾನು ನಾಲ್ಕು ಹಸುಗಳಿದೆ. ನಾನು ಅದನ್ನೆಲ್ಲ ಮಾಮೂಲಿ ಮೇವೆಲ್ಲ ಹಾಕೊಂಡು ಟೈಮ್ ಇದ್ದರೆ ಎಲ್ಲ ಅದು ಅವನ್ನು ಮೇಯಿಸ್ತಾ ಇರ್ತೀನಿ. ಎಲ್ಲನೂ ಒಳಗಡೆ ಕಟ್ಟಾಕ್ತಾಯಿದ್ದೀನಿ ಒಂದೊಂದೇ ಇಟ್ಕೊಂಡೋಗಿ. ನೋಡಿ ಇವಾಗ ಇಟ್ಕೊಬಂದೆ. ಅದಾದ ಬಿಟ್ಟರೆ ಸಾಕು, ಅವು ಜಾಗಕ್ಕೆ ಅವೇ ಹೋಗಿ ನಿಂತ್ಕೊಬಿಡ್ತವೆ. ನಾನೇನು ಹಿಡ್ಕೊಂಡೋಗೋದೇ ಬೇಕಾಗಿಲ್ಲ, ಅಭ್ಯಾಸ ಆಗಿಬಿಟ್ಟಿದೆ. ಡೈಲಿ ಅಲ್ಲಲ್ಲೇ ಕಟ್ಟಾಕ್ತೀನಲ್ವ, ಅವೇ ಹೋಗಿ ನಿಂತ್ಕೊಬಿಡ್ತವೆ ಅಲ್ಲಿಗೆ. ಎಲ್ಲೆಲ್ಲಿ ಹಾಕಿರ್ತೀನೋ ಅವು ಜಾಗಕ್ಕೆ ಅವು ಹೋಗಿ ನಿಂತ್ಕೊಬಿಡ್ತವೆ. ಆಯಿತು, ಎಲ್ಲ ಕಟ್ಟಾಕಾಯ್ತು. ಒಂದು ಚಿಕ್ಕ ಕರುಗಳಿದ್ದಾವೆ ಎರಡು ಹೆಣ್ಗರು. ಹೆಂಗೋ ಇಷ್ಟು ದಿನ ಹೋರಿ ಕರುಗಳೇ ಹಾಕಿತ್ತು, ಇವಾಗ ಪರವಾಗಿಲ್ಲ, ಎರಡು ಹೆಣ್ಗರು ಇದೆ ಚಿಕ್ಕದು. ಅವೆರಡನ್ನೇ ಇಟ್ಕೊಬರೋಕೆ ಹೋಗ್ತಾಯಿದ್ದೀನಿ. ಅವನು ಒಳಗಡೆ ಬಿಸಿಲು ಜಾಸ್ತಿ ತುಂಬ ನೋಡಿ ಬರ್ತಾ ಇದ್ದಾಳೆ ಇವಾಗ. ಅವಳ ಜಾಗ ಇದಲ್ಲ, ಆ ಕಡೆ ಇರೋದು ನೋಡಿ ಇವಾಗ. ಇವಳ ಜಾಗ ಇದು. ಅವ್ರವ್ರ ಜಾಗಕ್ಕೆ ಕಟ್ಬಿಟ್ಟು ಆಯ್ತು, ಎಲ್ಲ ಕಟ್ಟಾಕಾಯಿತು. ಅಂದರೆ ಚಿಕ್ಕ ಕರುಗಳಲ್ವ, ಸ್ವಲ್ಪ ಹುಲ್ಲು ಕಿತ್ಕೊಬರೋಣ, ನಾವೇ ಜೋಳ ಹಾಕಿದ್ವಿ, ಅದರೊಳಗೆ ಐತೆ ಸ್ವಲ್ಪ ಹುಲ್ಲು ಕಿತ್ಕೊಬರೋಣ ಅಂತ. ಅಷ್ಟು ದೂರ ಕಾಣ್ತಿದೆ ನೋಡಿ, ಅಲ್ಲಿದೆ ದೂರ, ಅಲ್ಲಿವರೆಗೂ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಬಂದೆ. ಚೆನ್ನಾಗಿದೆ, ತುಂಬ ಇದೆ ಹುಲ್ಲು ಅದರೊಳಗೆಲ್ಲ. ಸ್ವಲ್ಪ ಕಿತ್ಕೊಂಡು ಅವಕ್ಕೆ ತಗೊಂಡೋಗೋಣ ಅಂತ. ಇಷ್ಟಿದೆ, ನಾವು ಬೆಳಿತೀವಿ ಸಬ್ಬೆ ಎಲ್ಲನೂ, ಆದ್ರೂ ಸಾಕಾಗಲ್ಲ. ಅದಕ್ಕೋಸ್ಕರ ನಾವು ಶೈಲೇಜೆಲ್ಲ ದುಡ್ಡು ಕೊಟ್ಟು ತಗೋತೀವಿ. ಏನು ಮಾಡೋದು, ಮಾಡಲೇಬೇಕು. ನಾನು ನಮ್ಮಮ್ಮ ಇಬ್ಬರೇ ಮಾಡ್ಕೊಳೋದು ಇಷ್ಟು ಕೆಲಸ ಎಲ್ಲ. ಹಸು ಕುರಿ ಮನೆದು ಎಲ್ಲ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊತೀವಿ. ಇವಾಗ ತಗೊಬಂದೆ ಕೊಟ್ಟಿಗೆಗೆ, ಇವೆರಡಕ್ಕೂ ಹಾಕೋಣ, ಚಿಕ್ಕ ಕರುಗಳೆಲ್ಲ ಅಂತ ಹಾಕ್ತಾಯಿದ್ದೀನಿ. ಅದಕ್ಕೊಂದು ಸ್ವಲ್ಪ ಇದಕ್ಕೊಂದು ಸ್ವಲ್ಪ.
ತುಂಬ ಇಷ್ಟ ಅವಕ್ಕೆ ಹಸಿದು ಮೇವಂದರೆ ತುಂಬ ಇಷ್ಟಪಟ್ಟು ತಿಂತವೆ. ನೋಡಿ ಹೆಂಗೆ ತಿಂತಾ ಇದ್ದಾಳೆ. ಅವರಮ್ಮ ನೋಡ್ತಾ ಇದ್ದಾಳೆ, ನನಗೂ ಹಾಕ್ಲಿ ಸ್ವಲ್ಪ ಅಂತ. ನೋಡಿ ಎಷ್ಟು ಎಷ್ಟು ಪುಟ್ಟ ಕರುಗಳು. ಇವಾಗ ಆಯ್ತು, ಎಲ್ಲ ಹಾಕಾಯ್ತು. ಇವಾಗ ಅಡುಗೆ ಮನೆಗೆ ಬಂದೆ. ಸ್ವಲ್ಪ ಅಡುಗೆ ಮನೇಲೆಲ್ಲ ಪಾತ್ರೆ ಎಲ್ಲ ಹಂಗೆ ಬಿದ್ದಿದೆ, ಸ್ವಲ್ಪ ತೊಳಿಬೇಕು. ಅದೇನೋ ಒಂದು ಹತ್ತು ನಿಮಿಷಕ್ಕೆ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಆಯ್ತೆಲ್ಲ. ಇವಾಗ ನೋಡಿ ನಮ್ಮ ಮನೆ ಮುಂದೆ ಟ್ರೈನ್ ಬರ್ತಾ ಇದೆ. ಡೈಲಿ ನಾವೇನು ಟ್ರೈನೇನು ನೋಡಿಲ್ಲ ಅನ್ನಂಗಿಲ್ಲ, ಡೈಲಿ ನೋಡ್ತಾ ಇರ್ತೀವಿ. ಇವಾಗ ಕರೆಂಟ್ ಬಂತು ಎರಡು ಗಂಟೆಗೆ. ಸಿಂಟ್ಯಾಕ್ಸ್ ಇದೆ ಒಂದು ಮೂರು ನಾಲ್ಕು, ಅದಕ್ಕೆಲ್ಲ ನೀರು ತುಂಬ್ಕೊಬಿಡ್ಬೇಕು ಫಸ್ಟ್. ಇಲ್ಲಿ ಕರೆಕ್ಟಾಗಿ ಟೈಮಿಂಗ್ಸ್ ಪ್ರಕಾರ ಒಂದು ವಾರಕ್ಕೆ ಒಂದೊಂದು ಇರುತ್ತೆ. ಎಲ್ಲ ನೀರೆಲ್ಲ ತುಂಬ್ಕೊಂಡಾಯ್ತು, ಎರಡು ಗಂಟೆ ಆಯಿತು. ಮತ್ತು ಇನ್ನು ಹಸುಗಳಿಗೆಲ್ಲ ನೀರು ಕುಡಿಸ್ಬೇಕು. ಮತ್ತು ಅದೇ ಕೆಲಸ, ಮತ್ತೆ ಹಸುಗಳಿಗೆಲ್ಲ ನೀರು ಕುಡಿಸಿ ಮತ್ತೆ ಒಳಗಡೆ ಕಟ್ಟೋದು, ಇನ್ನೊಂದು ಸ್ವಲ್ಪ ಮೇವು ಹಾಕೋದು. ಮತ್ತು ಮಾಮೂಲಿ ಇದ್ದಿದ್ದ ಕೆಲಸ ಇರುತ್ತಲ್ಲ, ಆಯಿತು ಎಲ್ಲ ಕೆಲಸನೂ ಆಯ್ತು. ಇವಾಗ ನೆಕ್ಸ್ಟ್ ಅಲ್ಲೇ ಸಾಯಂಕಾಲ ಆಯಿತು, ಐದು ಗಂಟೆಗೆ ಮತ್ತೆ ಹಾಲು ಕರಿಬೇಕು. ಮತ್ತೆ ಹಾಲು ಕರಿಬೇಕು, ಎಲ್ಲದ್ರದ್ದು ಹಾಲು ಕರ್ಕೊಂಡು ಮತ್ತೆ ಇನ್ನೇನು ಅದೇ ಕೆಲಸ. ಹಾಲೆಲ್ಲ ಕರ್ದು ಗಾಡಿ ಬರುತ್ತೆ, ಹಾಲು ಹಾಕಬೇಕು. ನೋಡಿ ಹಾಲು ಕರಿತಾ ಇದ್ದೀನಿ. ಸ್ವಲ್ಪ ಕತ್ತಲೆ ಆಗಿದೆ. ಕತ್ತಲೆ ಅಂದರೆ ಸುಮಾರು ಒಂದು ಆರು ಗಂಟೆ ಮೇಲಾಗಿದೆ. ಕರೆಂಟ್ ಬರೋದೇ ಅಷ್ಟು ಅಷ್ಟು ಗಂಟೆಗೆ ಬರೋದು ಕರೆಂಟು. ಹಾಲಿನ ಗಾಡಿನೂ ಬಂತು, ಹಾಲು ಹಾಕ್ಬೇಕು ಇವಾಗ. ನೋಡಿ ಎಷ್ಟು ಕತ್ತಲೆ ಆಗಿದೆ, ಆರೂವರೆ ಆರು ಮುಕ್ಕಾಲಾಗಿದೆ. ಅಷ್ಟು ಬೇಗ ಇಷ್ಟು ಕತ್ತಲೆ ಆಗಿದೆ. ಅವರು ಹಾಲು ಹಾಕಿಸ್ಕೊತಾ ಇದ್ದಾರೆ, ತಗೋತಾ ಇದ್ದಾರೆ. ಕ್ಯಾನ್ಗೆ ಹಾಕ್ತಾಯಿದ್ದೀನಿ ನಾನು. ಅವರೇ ಹಾಕೊಂಡು ತಗೊಂಡು ಹೋಗ್ತಾರೆ ಇವಾಗ. ಇಷ್ಟೇ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇಷ್ಟೇ.